ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ದಾವಣಗೆರೆಯಲ್ಲಿ bjp ಯ ಶಕ್ತಿ ಪ್ರದರ್ಶನ ಆಗಿದೆ. ಅಂದರೆ bjp ಯ ಒಂದು ಬಣದ ಶಕ್ತಿ ಪ್ರದರ್ಶನ ಆಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಕೂಡ ಕಳೆದ bjp ಸರ್ಕಾರದ ಅವಧಿಯಲ್ಲಿ ದಾವಣಗೆರೆಯಲ್ಲಿ ಒಂದು ದೊಡ್ಡ ಶಕ್ತಿ ಪ್ರದರ್ಶನ ಮಾಡಿದ್ರು, ನಂತರ ಮುಖ್ಯಮಂತ್ರಿಯಾದರು. ದಾವಣಗೆರೆ ರಾಜ್ಯ ರಾಜಕಾರಣದ ಕಾರ್ಯಕ್ರಮಗಳ ಸಮಾವೇಶಗಳ ಒಂದು ರೀತಿಯ ತಾಣ, ತವರು ಮನೆ ಇದ್ದಂಗೆ ದಾವಣಗೆರೆ, ಹಾವೇರಿ ಭಾಗ. ಸೊ ಈಗ ದಾವಣಗೆರೆಯಲ್ಲಿ ಮಾಜಿ ಸಂಸದ, ಮಾಜಿ ಕೇಂದ್ರ ಸಚಿವ ಜಿ ಎಂ ಸಿದ್ದೇಶ್ವರ್ ಅವರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ bjp ಯ ಒಂದು ಬಣ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಮಾಡಿತ್ತು. ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಶಾಸಕ ಸಚಿವ kumar bangarappa ಸೇರಿದಂಗೆ ಬಹಳಷ್ಟು ಜನ ಭಾಗಿಯಾಗಿದ್ರು. ಸೊ ಸಾವಿರಾರು ಮಂದಿ ಅವರ ಅಭಿಮಾನಿಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಮಾಡಿ ಬಲ ಪ್ರದರ್ಶನವನ್ನ ಮಾಡಿದ್ರು. ಸೊ ಬಲ ಪ್ರದರ್ಶನದ ನಂತರ ಒಂದಷ್ಟು ಚರ್ಚೆಗಳು ನಡೀತು. ಈಗಾಗಲೇ ಇದೇನು ನಿಂತಿಲ್ಲ. ಹಿಂದೆ ವಾಲ್ಮೀಕಿ ನಿಗಮದ ಹಗರಣವನ್ನ ಸಿ ಬಿ ಐಗೆ ಹೋಗುವಲ್ಲೂ ಕೂಡ ಈ ಟೀಮ್ ಪಾತ್ರ ಮಹತ್ವದ್ದು. ಯಾಕಂದ್ರೆ ಹೋರಾಟ ಮಾಡ್ಕೊಂಡು ಬಂದಿದ್ದು ವಿಜಯೇಂದ್ರ ಮನೇಲಿ ಕೂತಿದ್ದಾಗಲೂ ಕೂಡ bjp ಪರವಾಗಿ ಯತ್ನಾಳ್ ಇವರೆಲ್ಲ ಹೋರಾಟವನ್ನು ಮಾಡಿದ್ರು. ಹಾಗೆ ವಕ್ಫ್ ರಿಲೇಟೆಡ್ ಏನು ಇತ್ತಲ್ಲ ಮಸೂದೆ, ಆ ಸಂಬಂಧಪಟ್ಟಂಗೆ ಎಲ್ಲವನ್ನೂ ಕೂಡ ಹೋರಾಟ ಮಾಡ್ತಿದ್ದು ಇದೇ ಟೀಮು. ಆದರೆ ಹೋರಾಟಗಳ ಹೆಸರಲ್ಲಿ bjp ಯಲ್ಲಿ ವಿಜಯೇಂದ್ರ ವಿರುದ್ಧ ಕೂಡ ಈ ಟೀಮ್ ಹೋರಾಟ ಮಾಡ್ತಿದೆ. ದಾವಣಗೆರೆಯ ಈ ಕಾರ್ಯಕ್ರಮದಲ್ಲಿ ನರೇಂದ್ರ ಮೋದಿ ಅವರ ಫೋಟೋ, ಅಮಿತ್ ಶಾ ಫೋಟೋ, Yediyurappa ನವ್ರ ಫೋಟೋ ಇದೆ. ಆದರೆ bjp ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಫೋಟೋ ಎಲ್ಲೂ ಇಲ್ಲ. ಯಾಕೆಂದ್ರೆ ಈ ಈ ಬಣದ ಉದ್ದೇಶವೇ ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ. ವಿಜಯೇಂದ್ರ ಅವ್ರ ಫೋಟೋ ಹಾಕಿಲ್ಲ, Yediyurappa ನವ್ರ ಫೋಟೋ ಹಾಕೊಂಡಿದ್ದಾರೆ. ಯಾಕೆ ಅಂದ್ರೆ ವಿಜಯೇಂದ್ರನ್ನ ನಾವು ಒಪ್ಪಕ್ಕೆ ರೆಡಿ ಇಲ್ಲ. Yediyurappa ನಾಯಕರು ಒಪ್ಪನ, ಅದೇ ಸಮಸ್ಯೆ ಇಲ್ಲ. Yediyurappa ನಮ್ಮದು ಬಾಂಧವ್ಯ ಚೆನ್ನಾಗಿದೆ. ಆದರೆ ವಿಜಯೇಂದ್ರ ಅವ್ರನ್ನ ಬಿಲ್ಕುಲ್ ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತ bjp ಯ ರಾಜ್ಯಾಧ್ಯಕ್ಷರ ಫೋಟೋ ಇಲ್ಲದೆ bjp ಯ ಬಹುದೊಡ್ಡ ಕಾರ್ಯಕ್ರಮವನ್ನು ದಾವಣಗೆರೆಯಲ್ಲಿ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದಷ್ಟು ಪಾಯಿಂಟ್ ಏರು ಅಲ್ಲಿ ಹರಿಹರ ಶಾಸಕ B P Harish, Aravind Limbavali, Kumar Bangarappa, Pratap Simha, Ramesh Jarkiholi, so ಹೀಗೆ ವಿ ಸೋಮಣ್ಣ, ಗೋವಿಂದ್ ಕಾರಜೋಳ, ರಾಮುಲು, ಸಿದ್ದೇಶ್ವರ್ಗೆ ಏನು ಶುಭ ಕೋರಿರೋ ಫ್ಲೆಕ್ಸ್ಗಳನ್ನು ಕೂಡ ಹಾಕೋಣ. ತಟಸ್ಥ ಬಣದವರು ಕೂಡ ಇಲ್ಲಿ, ಯಾಕೆಂದ್ರೆ bjp ನಾಯಕರವರು ಯತ್ನಾಳ್ ಕಾರ್ಯಕ್ರಮ ಆದ್ರೆ ಅಟೆಂಡ್ ಆಗಂಗಿಲ್ಲ, ಯತ್ನಾಳ ಉಚ್ಚಾಟನೆ ಮಾಡಲಾಗಿದೆ. ಆದರೆ ಇಲ್ಲಿ ವಿಜಯೇಂದ್ರ ಫೋಟೋ ಇಲ್ಲದೆ bjp ಯ ದೊಡ್ಡ ಕಾರ್ಯಕ್ರಮವನ್ನು ಈ ತಂಡ ಮಾಡಿದೆ. bjp ರೆಬಲ್ಸ್ ಅಂತ ಕರೆಯಂಗಿಲ್ಲ.
ರೆಬಲ್ಸ್ ಅಂದ್ರೆ ನೀವೇನಾರ ಮಾಡಿ ನಾವು ಹಿಂಗೆ ಅಂತ ಹೇಳಿದ್ರೆ, ಬಟ್ ಇವರು ಹೋರಾಟ ವಿಜೇಂದ್ರ ಬದಲಾವಣೆಗೆ, not B J P ವಿರುದ್ಧ ಅಲ್ಲ. ಇವರೆಲ್ಲರ ಹೋರಾಟ ವಿಜಯೇಂದ್ರ ವಿರುದ್ಧ. ಯಾಕೆಂದ್ರೆ ವಿಜಯೇಂದ್ರ ಲೀಡರ್ ಆಗ ಕನ್ಫಿಟ್ಟು, ಲೀಡರ್ ಅಲ್ಲ ವಿಜಯೇಂದ್ರ, ವಿಜಯೇಂದ್ರ ಹೀರೋ ಅಲ್ಲ ವಿಲನ್ ಅನ್ನೋದು ಇವರೆಲ್ಲರೂ ಮಾತು. ಸೊ ಹೈಕಮಾಂಡ್ ಏನೋ ಸಂಧಾನ ಮಾಡಕೊಡ್ತು, ಜೋಶಿ ಅವ್ರು ಬಂದರು, ಮೀಟಿಂಗ್ ಆಯಿತು, ಎಲ್ಲ ಆಯಿತು ಅಂತಂದ್ರೆ ಸರಿ ಹೋಯ್ತು ಅಂತ ಅನ್ಕೊಂಡ್ರು. ಇದು ಸರಿ ಹೋಗಿಲ್ಲ, ಇದು ಮುಂದುವರಿತಾ ಇದೆ. ಮೊನ್ನೆ ಗೋಕಾಕಲ್ಲಾಗಿತ್ತು ಸಭೆ, ಅಲ್ಲೊಂದು ಕಾರ್ಯಕ್ರಮ ಜಾತ್ರೆ ಸಂದರ್ಭದಲ್ಲಿ, ಜಾತ್ರೆ ಹೆಸರಲ್ಲಿ. ಈಗ ಹುಟ್ಟುಹಬ್ಬದ ಜಾತ್ರೆ ಹೆಸರಲ್ಲಿ ಮತ್ತೊಂದು bjp ಬಣದ ಸಭೆ ಆಗಿದೆ. ಏನ್ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಒಬ್ರ ಇಬ್ರ ಎಲ್ಲರ ವಿರುದ್ಧ. ಏನ್ ವಿಜಯೇಂದ್ರ ಪಕ್ಕ ತಮ್ಮೇಶ್ ಗೌಡ್ರು, ಶರಣು ತಳ್ಳಿಕೇರಿ ಒಂದಷ್ಟು ಜನ ಬಿಟ್ರೆ ಇನ್ನೆಲ್ಲ ವಿರುದ್ಧವಾಗಿ ನಿಂತಿರೋರು, ಸೈಲೆಂಟ್ ಆಗಿರೋರೆಲ್ಲ ವಿರುದ್ಧವೇ. ಡಾಕ್ಟರ್ ಅಶ್ವಥ್ ನಾರಾಯಣ, ಅಶೋಕಿಂದ ಹಿಡಿದು ಸುನೀಲ್ ಕುಮಾರ್ ಸೈಲೆಂಟ್ ಆಗಿದ್ರು, ಎಲ್ಲರೂ ಒಂದು ರೀತಿ ವಿಜಯೇಂದ್ರ ವಿರುದ್ಧವಾಗಿ ನಿಂತವ್ರೆ. ಕಾರಣ ಇಷ್ಟೇ, ವಿಜಯೇಂದ್ರ ಆ ಸ್ಥಾನವನ್ನು ನಿಭಾಯಿಸುವಲ್ಲಿ ಫೇಲ್ ಆಗಿದ್ದಾರೆ, ಬದಲಾಯಿಸಿ ಅವ್ರನ್ನ ಅಂತ. ಹೈಕಮಾಂಡ್ ಬದಲಾಯಿಸುತ್ತೋ ಬಿಡುತ್ತೋ, ಈ ತಿಂಗಳು ಅಟ್ಲೆ ಅವ್ರನ್ನ ಕಂಟಿನ್ಯೂ ಮಾಡಬೇಕು ಅಥವಾ ಬದಲಾಯಿಸಬೇಕು, ಎರಡೇ ಆಪ್ಷನ್ bjp ಮುಂದೆ ಇರೋದು ಹೈಕಮಾಂಡ್ಗೆ. ಆದರೆ ವಿಜಯೇಂದ್ರ ಅವ್ರನ್ನ ಮುಂದುವರ್ಸಿದ್ರೆ ಈ ಬಂಡಾಯ ಮುಂದುವರಿಯುತ್ತೆ, ಈ ಹೋರಾಟ ಮುಂದುವರಿಯುತ್ತೆ, ಈ ಸಭೆಗಳು ಮುಂದುವರಿತವೆ. ಹಾಗಾಗಿ ವಿಜಯೇಂದ್ರ ವಿರುದ್ಧದ ಈ ಸಭೆ ಸರಣಿ ಮುಂದುವರೆದಿದೆ. ಕಾರಣ ಇಷ್ಟೇ, ಬಹಳಷ್ಟು ಜನಕ್ಕೆ ಹೇಳ್ತಿರ್ತಾರೆ ಯಾಕೆ ವಿಜಯೇಂದ್ರ ವಿರುದ್ಧ ಅಂದ್ರೆ, Yediyurappa ಯಾವತ್ತೂ ಯಾರ ವಿರುದ್ಧವೂ ದ್ವೇಷ ರಾಜಕಾರಣವನ್ನ ಮಾಡಿಲ್ಲ. Yediyurappa ಯಾರನ್ನೋ ನೀವು ಹಾಳಾಗ್ಲಿ ನಾನು ಉದ್ಧಾರ ಆಗ್ಬೇಕು ಅಂತ ಹೇಳಿಲ್ಲ. ಎಲ್ಲರೂ ಜೊತೆಲಿ ಕರ್ಕೊಂಡು ಹೋದಂಥ ವ್ಯಕ್ತಿ Yediyurappa ನವರು. ಆದರೆ Yediyurappa ಪುತ್ರ ವಿಜಯೇಂದ್ರ ಆ ಥರ ಅಲ್ಲ. ವಿಜಯೇಂದ್ರ ಬಹುತೇಕ bjp ಗರ ವಿರುದ್ಧವೇ ಷಡ್ಯಂತ್ರ ಮಾಡಿದಂಥ ಆರೋಪಗಳನ್ನ ಫೇಸ್ ಮಾಡ್ತಿದ್ದಾರೆ. ವಿಧಾನಸಭೆಯಲ್ಲಿ ಅವ್ರು ಅವ್ರು ಸೋಲ್ಸಿದ್ರು, ಇವ್ರನ್ನ ಸೋಲ್ಸಿದ್ರು, ಲೋಕಸಭೆಯಲ್ಲಿ ಅವ್ರನ್ನ ಸೋಲ್ಸಿದ್ರು, ಇವ್ರನ್ನ ಸೋಲ್ಸಿದ್ರು ಅನ್ನೋದೇ. ಆಮೇಲೆ ಸೋಲ್ಸೋದು ಸ್ಟ್ರೆಂತಾ, ವಿಲನ್ ಆದಂಥ ಸಂದರ್ಭದಲ್ಲಿ ಸೋಲ್ಸೋದು ಸ್ಟ್ರೆಂತು. ಹೀರೋ ಆಗಬೇಕು ಅಂದ್ರೆ ಗೆಲ್ಸ್ಬೇಕು. ಹೌದು, ಬೈ ಎಲೆಕ್ಷನ್ಗಳನ್ನ Yediyurappa ಸರ್ಕಾರದ ಅವಧಿಯಲ್ಲಿ ಗೆಲ್ಸಿದ್ದಾರೆ, ಸರ್ಕಾರ ದುಡ್ಡು ಎಲ್ಲ ಜನ ಜಾತ್ರೆ ಆಗಿದೆ. ಆದರೆ ಅದಾದ ನಂತರ ಅವ್ರಿಗೆ ಅಸ್ತಿ ಅಸ್ತಿತ್ವ ರಾಜ್ಯಾಧ್ಯಕ್ಷ ಎಲ್ಲ ಸಿಕ್ಕಿದ ಮೇಲೆ ವಿಜಯೇಂದ್ರ ಗೆದ್ದಿರದೆ ಒದ್ದಾಡಿ. ಏನಾರು ಶಿಕಾರಿಪುರದಲ್ಲಿ ನಾಗರಾಜ್ ಗೌಡ ಏನಾರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ರೆ ವಿಜಯೇಂದ್ರ bjp ಯ ಸೋತ ಅಭ್ಯರ್ಥಿ ಸಾಲಲ್ಲಿ ಹೆಸರಿರೋದು. ನಾಗರಾಜ್ ಗೌಡ್ರ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡಲಿಲ್ಲ, ಇಂಡಿಪೆಂಡೆಂಟ್ ಆಗಿ ಶೇಕ್ ಮಾಡಿದ್ರು ಇವ್ರನ್ನ. ನಂತರ ಲೋಕಸಭೆ ಚುನಾವಣೆ ಟೈಮಲ್ಲಿ bjp ಯ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಅವ್ರನ್ನ ದಾವಣಗೆರೆ, ಕೊಪ್ಪಳ, ಚಿಕ್ಕೋಡಿ ಇಲ್ಲೆಲ್ಲ ಸೋಲಿಗೆ ಈತ ಕಾರಣ ಅನ್ನೋದು ಅವರೆಲ್ಲರ ಆರೋಪ. ಸೊ ಹಾಗಾಗಿ ಅವ್ರ ಸಿಟ್ಟು ಸೆಡವು ಮುಂದುವರೆದು ಹೋಗ್ತಿದೆ. ಸಿದ್ದೇಶ್ವರ್ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರು ಸೋತಿದ್ದಾರೆ, ಹಾಗಾಗಿ ಇವ್ರಿಗೆ ಸಿಟ್ಟಿದೆ.
ಆಮೇಲೆ ವಿಜಯೇಂದ್ರನೇ Ramesh Jarkiholi C T C D ಹಿಂದಿನ ಡೈರೆಕ್ಟ್ರು, ಪ್ರೊಡ್ಯೂಸರು ಅನ್ನೋದು ಯತ್ನಾಳ್ ಅವರ ಆರೋಪ. ರಮೇಶ್ ಜಾರಕಿಹೊಳಿಗೂ ಕೂಡ ಅದೇ ಇದೆ. ಸೊ ಹಾಗಾಗಿ ಅವರೆಲ್ಲರೂ ಸೇರ್ಕೊಂಡು ವಿಜಯೇಂದ್ರ ವಿರುದ್ಧ ದಾವಣಗೆರೆಯಲ್ಲಿ ತೊಡೆ ತಟ್ಟಿದ್ದಾರೆ. Yediyurappa ನವ್ರ ಫೋಟೋ ಹಾಕೊಂಡವರೇ ವಿಜಯೇಂದ್ರ ಫೋಟೋ ಹಾಕಿಲ್ಲ. ಅಂದ್ರೆ ಅವರು ಅವ್ರ ಸಂದೇಶ ಇಷ್ಟೇ, ನಮ್ಮ ವಿರೋಧ ವಿಜಯೇಂದ್ರ ವಿರುದ್ಧ ಅಷ್ಟೇ, ನಾವು Yediyurappa ನವ್ರ ವಿರೋಧ ಮಾಡಲ್ಲ, ರಾಘವೇಂದ್ರ ಅವ್ರ ವಿರೋಧ ಮಾಡಲ್ಲ, ನಮ್ಮ ವಿರೋಧ ವಿಜಯೇಂದ್ರಗೆ, ವಿಜಯೇಂದ್ರ ಬದಲಾಯಿಸಿ ಅನ್ನೋದು ಇವರು ಅಜೆಂಡಾ. ಬಟ್ ಅದೆಲ್ಲ ಸಾಧ್ಯ ಆಗುತ್ತಾ? ಏನ್ ಕತೆ? bjp ಯ ಈ ಅಸಮಾಧಾನ, bjp ಯ ಈ ಗಲಾಟೆ, ಈ ಬೀದಿ ರಂಪಾಟ, ಆದಿ ರಂಪಾಟ ಯಾವಾಗ ಮುಗಿಯುತ್ತೆ? ವಿಜಯೇಂದ್ರ ಬದಲಾಗಬೇಕಾ? ವಿಜಯೇಂದ್ರ ಬದಲಾಗೋದಾದ್ರೆ ಯಾರಾಗ್ಬೇಕು ರಾಜ್ಯಾಧ್ಯಕ್ಷರು? ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಮಾಡಿ. ಧನ್ಯವಾದ. ಇದು karnataka tv, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.